ಹುಬ್ಬಳ್ಳಿ-ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜರುಗಿತು. ಶಾಸಕ ಮಹೇಶ್ ತೆಂಗಿನಕಾಯಿ, ವಿವಿಧ ಇಲಾಖೆ ಅಧಿಕಾರಿಗಳು, ನೋಡಲ್ ಅಧಿಕಾರಿಗಳು ಇದ್ದರು. ಇದೇ ವೇಳೆ ವಿವಿಧ ಯೋಜನೆಗಳು, ಅವುಗಳ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಫಲಾನುಭವಿಗಳಿಗೆ ಉಜ್ವಲ ಗ್ಯಾಸ್ ವಿತರಿಸಲಾಯಿತು.
ಆದ್ರೆ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳುವಂತದಂದ್ರೆ,
ಬಳಿಕ ಮಹೇಶ್ ತೆಂಗಿನಕಾಯಿ, ರಾಜ್ಯದಲ್ಲಿ ಮೋದಿ ಸರ್ಕಾರದ ಯೋಜನೆಗಳು ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಭಾರತ ಉನ್ನತ ದರ್ಜೆಗೇರಲು ಶ್ರಮಿಸುತ್ತಿದ್ದು, ಸಾರ್ವಜನಿಕರ ಸಹಕಾರ ಅಗತ್ಯ ಎಂದು ಹೇಳಿದರು.
ಕಲ್ಪನೆ ಇಟ್ಕೊಂಡು ನಾವೆಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥವ್ರು. narendra modi ಅವರು ಕೂಡ ಅದೇ ಹಾದಿಯಲ್ಲಿ ತುಳಿದು ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಅದನ್ನು ಅಕ್ಷರಶಃ ಪಾಲಿಸುವಂತ ನಿಟ್ಟಿನಲ್ಲಿ ಜಗತ್ತಿಗೆ ಇವತ್ತು ಭಾರತ ಜಗದ್ಗುರು ಆಗುವಂತದ್ರಲ್ಲಿ ಯಾವುದೇ ಸಂಶಯ ಇಲ್ಲತಕ್ಕಂಥ ಕೆಲಸವನ್ನು ಇವತ್ತು narendra modi ಅವರು ಮಾಡಿ ತೋರಿಸಿದ್ದಾರೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನೀವೇ ಬ್ಯಾಂಕಿಗೆ ಹೋಗಿ ಅಲ್ಲೆಲ್ಲ
ಪಾಲಿಕೆ ಮಹಾಪೌರರಾದ ವೀಣಾ, ಪ್ರಧಾನಿ narendra modi ಅವರ ಕನಸು ನನಸಾಗುತ್ತಿದ್ದು, ಬಡವರು ಸ್ವಾವಲಂಬಿ ಜೀವನ ನಡೆಸಬೇಕೆಂಬ ಉದ್ದೇಶ ಸದುಪಯೋಗಗೊಂಡಿದೆ ಎಂದರು.
ಬರುವಂಥ ವ್ಯವಸ್ಥೆಯನ್ನು narendra modi ಅವರು ಕೇಂದ್ರ ಸರ್ಕಾರದಿಂದ ಇಲ್ಲಿ ಆಯೋಜಿಸಿದ್ದಾರೆ. ಎಲ್ಲ ಇಲ್ಲೇ ನಿಮ್ಮ ಉಚಿತವಾಗಿ ಆರೋಗ್ಯ ತಪಾಸಣೆ ಇರ್ಬೋದು, ಗ್ಯಾಸ್ ಇರ್ಬೋದು, ಅಥವಾ ನೀವು ಸಾಲಗಳನ್ನು ತೆಗೆದುಕೊಳ್ಳೋದಂಥ ವ್ಯವಸ್ಥೆ ಇರ್ಬೋದು, ಎಲ್ಲ ಇಲ್ಲೇ ಆಗ್ತದೆ. ತಾವು ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು.
ಕೆನರಾ ಬ್ಯಾಂಕ್ ವಲಯ ಕಚೇರಿ ಈ 13 ಜಿಲ್ಲಾ ವ್ಯಾಪಾರ ಆಲ್ಮೋಸ್ಟ್ ನಾವು 69,000 ಕ್ರೋರ್ಸ್ ನಾವು ಮಾಡ್ತಾ ಇದೀವಿ ಇಲ್ಲಿ.
ಬ್ಯಾಂಕ್ ಅಧಿಕಾರಿ ವಿಜಯ್ ಕುಮಾರ್, ವಿವಿಧ ಯೋಜನೆಗಳ ಸಾಲ ಸೌಲಭ್ಯದ ಬಗ್ಗೆ ತಿಳಿಸಿಕೊಡಲಾಗಿದ್ದು, ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ ಎಂದರು.
ರೈತರಿಗೆ, MSME ಎಂಟರ್ಪ್ರಿನರ್ಸ್ಗೆ, ಈವನ್ ಸ್ಟೂಡೆಂಟ್ಸ್ಗೆ, ರಿಟೇಲ್ ಟ್ರೇಡರ್ಸ್ಗೆ ಎಜುಕೇಷನ್ ಲೋನ್ಸು, ಈ ಥರ ಎಲ್ಲ ಸ್ಕೀಮ್ಗಳು ನಾವು ಎಂಕರೇಜ್ಮೆಂಟ್ ಮಾಡಿ ಈ ಸೊಸೈಟಿ ಡೆವಲಪ್ಮೆಂಟ್ಗೆ ಕೆನರಾ ಬ್ಯಾಂಕ್ ಮುಖಾಂತರ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾನು PM ಸ್ವನಿಧಿಯಿಂದ ಭಾಳ ಅನುಕೂಲವಾಗಿದೆ.
ದೂರದರ್ಶನದೊಂದಿಗೆ ಮಾತನಾಡಿದ ಸ್ಥಳೀಯ ನಿವಾಸಿ ಮಹಾದೇವಿ, ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗಿದೆ ಎಂದರು.
ಮೊದಲು ನಾನು 10,000 ತಗೊಂಡಿದ್ದೆ. ಆಮೇಲೆ ಈಗ 20,000 ಕೊಟ್ಟಿದ್ದಾರೆ ಕೆನರಾ ಬ್ಯಾಂಕ್ ವತಿಯಿಂದ. ಅದರಿಂದ ಭಾಳ ನನಗೆ ಉಪಯುಕ್ತವಾಗಿದೆ. ನಾನು ಟೇಲರಿಂಗ್ ಮಾಡ್ತೀನಿ. ಹೀಗಾಗಿ ಎಲ್ಲ ಮಹಿಳೆಯರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ. ಮೋದಿ ಅವರಿಗೆ ತುಂಬ ಧನ್ಯವಾದ.
ನಮ್ಮದು ಎಲ್ಲ ಬಡತನ ರೀತಿ ಮಾಡ್ಕೊಂಡು ಹೊಂಟೀವಿ ರೀ.
ಪಾರವ್ವ, ತರಕಾರಿ ವ್ಯಾಪಾರಕ್ಕೆ ಸಾಲ ಸೌಲಭ್ಯ ನೆರವಾಗಿದೆ ಎಂದರು.
ಇಬ್ಬರು ಹೆಣ್ಮಕ್ಳು ನಾವು ಬಡತನ ರೀತಿಲಿ ಮಾಡ್ಕೊಂಡು ಕಾಯಿಪಲ್ಲೆ ವ್ಯಾಪಾರ ಮಾಡ್ಕೊಂಡು ಹೊಂಟೀವಿ. ಈಗ ಮೊನ್ನೆ ಒಂದು ತಿಂಗ್ಳು ಆತು ರೀ ಗ್ಯಾಸ್ ಬಂದು.